ಕ್ಯಾಬಿನೆಟ್ಗೆ ಸದ್ಯದಲ್ಲೇ ಮೇಜರ್ ಸರ್ಜರಿ ಆಗಲಿದ್ಯಾ ಎನ್ನುವಂತಹ ಪ್ರಶ್ನೆ ರಾಜ್ಯ ರಾಜಕೀಯದಲ್ಲಿ ಎದುರಾಗಿದೆ. ಸಚಿವ ಸಂಪುಟಕ್ಕೆ ಶೀಘ್ರವೇ ಟ್ರೀಟ್ಮೆಂಟ್ ಸಿಗುತ್ತಾ ಎನ್ನುವಂತಹ ಪ್ರಶ್ನೆ ಎದುರಾಗಿದೆ. ಕ್ಯಾಬಿನೆಟ್ಗೆ ಸದ್ಯದಲ್ಲೇ ಮೇಜರ್ ಸರ್ಜರಿ ಎದುರಾಗಲಿದ್ಯಾ? ಸಚಿವ ಸಂಪುಟಕ್ಕೆ ಶೀಘ್ರವೇ ಟ್ರೀಟ್ಮೆಂಟ್ ಸಿಗುತ್ತಾ? ಹಾಗಾದ್ರೆ ದೊಡ್ಡ ಮಟ್ಟದ ಪುನರ್ರಚನೆಗೆ ಕೈಪಡೆ ಸಿದ್ಧತೆಯನ್ನ ಕೂಡ ನಡೆಸ್ತಾ ಇದೆ. ರಾಜ್ಯ ರಾಜಕೀಯದಲ್ಲಿ ಗುಸುಗುಸು ಹೆಚ್ಚಾಗಿದೆ. ಈ ಕುರಿತಂತೆ ಪುನರ್ರಚನೆಯ ಶಬ್ದ ಕೇಳಿ ಸಚಿವರಿಗೆ ಢವಢವ ಕೂಡ ಶುರುವಾಗಿದೆ. ಆಡಳಿತಕ್ಕೆ ವೇಗವನ್ನ ನೀಡೋಕೆ ಪುನರ್ರಚನೆ ಫಿಕ್ಸ್ ಮಾಡಲಾಯ್ತಾ? ಹಾಗಾದ್ರೆ ಯಾರಿಗೆ ಕೊಕ್ ನೀಡ್ತಾರೆ? ಯಾರು ಬರ್ತಾರೆ ಹಾಗಾದ್ರೆ ಸಂಪುಟಕ್ಕೆ? ಸಂಪುಟದಿಂದ ಯಾರು ಔಟ್ ಆಗ್ತಾರೆ? ಹೈಕಮಾಂಡ್ನ ನಿಲುವು ಏನಿದೆ? ಹೈಕಮಾಂಡ್ ನಿಲುವಿನ ಮೇಲೆ ಈ ಇನ್ ಅಂಡ್ ಔಟ್ ಆಟ ನಿಂತಿರುವಂತದ್ದು. ನೋಡಿ, ದೊಡ್ಡ ಮಟ್ಟದ ಪುನರ್ರಚನೆಗೆ ಕೈಪಡೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು ಒಂದು ಕಡೆ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಇನ್ನು ಸಚಿವ ಸಂಪುಟಕ್ಕೆ ಶೀಘ್ರವೇ ಟ್ರೀಟ್ಮೆಂಟ್ ಸಿಗಲಿದೆ. ಆ ಟ್ರೀಟ್ಮೆಂಟ್ ಹೇಗಿರಲಿದೆ ಅಂತಂದ್ರೆ, ಯಾರು ಸಚಿವ ಸಂಪುಟಕ್ಕೆ ಹೊಸದಾಗಿ ಸೇರ್ಪಡೆ ಆಗಬಹುದು ಅಥವಾ ಸೇರ್ಪಡೆ ಆಗದೇ ಇರಬಹುದು, ಈಗಿರುವಂತಹ ಸಚಿವರು ಗೇಟ್ ಪಾಸ್ಗೂ ಕೂಡ ರೆಡಿ ಆಗಿರ್ಬೇಕು ಎನ್ನುವಂತಹ ಹೈಕಮಾಂಡ್ ಒಂದು ನಿಲುವನ್ನ ಕೂಡ ಕೊಟ್ಟಿರುವಂತದ್ದು. ಹಾಗಾದ್ರೆ ಹೈಕಮಾಂಡ್ ಯಾರಿಗೆ ಕೋಕ ಹಾಕಿದೆ, ಹಾಗೆ ಯಾರು ಹೊಸದಾಗಿ ಸಂಪುಟಕ್ಕೆ ಬರ್ತಾರೆ ಅಥವಾ ಸಂಪುಟದಿಂದ ಹೊರಗೋಗ್ತಾರೆ, ಈ ಎಲ್ಲಾ ಪ್ರಶ್ನೆಗಳು ಕೂಡ ಇದೀಗ ರಾಜ್ಯ ರಾಜಕೀಯದಲ್ಲಿ ಇರುವಂತದ್ದು. ಇನ್ನೇನು ದೊಡ್ಡ ಮಟ್ಟದ ಪುನರ್ರಚನೆಗೆ ಈಗಾಗಲೇ ಸಿದ್ಧತೆಯನ್ನ ಕೂಡ ನಡೆಸ್ತಾ ಇರುವಂತದ್ದು. ಹಾಗೆ ಸಂಪುಟ ಪುನರ್ರಚನೆಯಲ್ಲಿ ಸಮರ್ಥರು ಉಳಿತಾರೆ ಅಂತ ಗಣಿಗ ಅವರು ಕೂಡ ಈಗಾಗಲೇ ಮಾಹಿತಿಯನ್ನ ನೀಡಿರುವಂತದ್ದು. ನೋಡಿ, ಒಬ್ಬೊಬ್ರು ಒಂದೊಂದು ರೀತಿಯ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಒಂದು ಹೇಳಿಕೆಯನ್ನ ನೀಡ್ತಾರೆ, DK Shivakumar ಅವರು ಒಂದು ಹೇಳಿಕೆಯನ್ನ ನೀಡ್ತಾರೆ. ಆದ್ರೆ ಈ ಸಚಿವ ಸಂಪುಟ ಪುನರ್ರಚನೆಗೆ ಜಿಲ್ಲೆಗೆ ಮತ್ತೊಂದು ಮಂತ್ರಿ ಸ್ಥಾನ ಸಿಕ್ಕರೆ ಸ್ವಾಗತ ಮಾಡ್ತೇನೆ ಅಂತ ಗಣಿಗ ಅವರು ಕೂಡ ಹೇಳಿರುವಂತದ್ದು. ನವೆಂಬರ್ ಡಿಸೆಂಬರ್ನಲ್ಲಿ ಸಂಪುಟಕ್ಕೆ ಸರ್ಜರಿ ಆಗಬಹುದು ಎನ್ನಲಾಗ್ತಾ ಇದೆ. 8ರಿಂದ 10 Ministers ಗೆ Gate Pass ಆಗತ್ತಾ? ಹಾಗಾದ್ರೆ ಹೊಸ ಮುಖ ಸೇರ್ಪಡೆಗೆ ಚಿಂತನೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಅಸಮರ್ಥ ಸಚಿವರಿಗೆ ಹೈಕಮಾಂಡ್ Gate Pass ನೀಡುವಂತಹ ಸಾಧ್ಯತೆ ಇರುವಂತದ್ದು. ಸಚಿವರ ಸಾಮರ್ಥ್ಯದ ಬಗ್ಗೆ ವರಿಷ್ಠರಿಗೆ ರಿಪೋರ್ಟ್ ಅನ್ನ ಕೂಡ ನೀಡಲಾಗಿದೆ. ಈಗಾಗಲೇ ವರದಿಯನ್ನ ನೀಡಿದೆ ಕೆಪಿಸಿಸಿ. ಹಾಗೆ ಕೆಪಿಸಿಸಿ ಉಸ್ತುವಾರಿಗಳು 2 ವರ್ಷದಲ್ಲಿ ಮಂತ್ರಿಗಳ ಕಾರ್ಯವೈಖರಿ ಹೇಗಿದೆ, ದಕ್ಷತೆಯಿಂದ ಕೆಲಸ ಮಾಡದವರಿಗೆ ಕೋಕ್ ಫಿಕ್ಸ್ ಎನ್ನಲಾಗ್ತಾ ಇದೆ. ಇನ್ನ ಜನರಿಗೆ ಸ್ಪಂದಿಸದ ಆರೋಪ ಹೊತ್ತವರಿಗೆ ಕೋಕ್ ಹಾಕುವಂತಹ ಎಲ್ಲ ಅವಶ್ಯಕ ಒಂದು ಅವಕಾಶಗಳು ಕೂಡ ಇರುವಂತದ್ದು. ಹೊಸಬರಿಗೆ ಅವಕಾಶವನ್ನ ಕೊಡೋಕೆ ಹೈಕಮಾಂಡ್ ತೀರ್ಮಾನವನ್ನ ಮಾಡಿದೆ. ಡಜನ್ಗೂ ಹೆಚ್ಚು ಸಚಿವರು ಕೈಬಿಡುವಂತಹ ಸಾಧ್ಯತೆ ಇದೆ. ಡಿಸೆಂಬರ್ ಹೊತ್ತಿಗೆ ಬಹುತೇಕ ಪುನರ್ರಚನೆ ಆಗುವಂತಹ ಸಾಧ್ಯತೆ ಇದೆ. ನೋಡಿ, ಈಗಾಗಲೇ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಈ ಹಿಂದೆ ಬಂದ್ ಹೋಗಿದ್ರು. ಶಾಸಕರ ಅಹವಾಲು, ಶಾಸಕರ ಒಂದು ಮನವಿಗಳೇನಿದೆ, ಸ್ಪಂದನೆಗಳು ಏನಿದೆ, ಅವರ ಸಮಸ್ಯೆಗಳು ಏನಿದೆ, ಕ್ಷೇತ್ರವಾರು ಶಾಸಕರ ಜೊತೆ 1-to-1 meeting ನಡೆಸಿದ್ರು. 1-to-1 meeting ಕೂಡ ನಡೆಸಿದ್ರು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು. ಅದಾದ ನಂತರ ಒಂದಷ್ಟು ರಿಪೋರ್ಟ್ ಅನ್ನ ಕೂಡ ರೆಡಿ ಮಾಡಿಕೊಂಡಿದ್ದಾರೆ. ಯಾವ ಇಲಾಖೆಯಿಂದ ಯಾವ ಸಚಿವರು ಯಾವ ಕ್ಷೇತ್ರದ ಶಾಸಕರಿಗೆ ಸ್ಪಂದನೆ ನೀಡಿಲ್ಲ, ಒಂದಷ್ಟು ಬೆಳವಣಿಗೆಗಳು ಕೂಡ ಆಗಿರುವಂಥದ್ದು, ಹಾಗೆ ಒಂದಷ್ಟು ಸಮಸ್ಯೆಗಳನ್ನ ಕೂಡ ರಿಪೋರ್ಟ್ ಮಾಡ್ಕೊಂಡಿರುವಂಥದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾತನಾಡ್ತಾ ಹೋಗೋಣ. ಹಾಗೆ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶ್ರೀರಾಜ್ ವಕ್ವಾಡಿ. ಎಸ್, ಶ್ರೀರಾಜ್ ವಕ್ವಾಡಿ, ನೋಡಿ ಇಲ್ಲಿ ಪುನರ್ರಚನೆ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇರುವಂತದ್ದು. ಅದು ನವೆಂಬರ್ ಅಥವಾ ಡಿಸೆಂಬರ್ ಈ ವರ್ಷದ ಕೊನೆಯಲ್ಲಿ ಪುನರ್ರಚನೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಎಸ್, ಈ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಕಾವ್ಯ, ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕು. ಕಾಂಗ್ರೆಸ್ನಿಂದ ಹೊರಗೆ ಹೋದಂತಹ ರಾಜಣ್ಣ ಯಾವತ್ತೂ ಹೇಳ್ತಾ ಇದ್ರು, ಸೆಪ್ಟೆಂಬರ್ ಅಲ್ಲಿ ಒಂದು ಕ್ರಾಂತಿ ಆಗುತ್ತೆ, ಕ್ರಾಂತಿ ಆಗುತ್ತೆ, ಕ್ರಾಂತಿ ಆಗುತ್ತೆ ಅಂತ. ಅದು ಯಾವ ಕ್ರಾಂತಿ ಅನ್ನೋದನ್ನ ಹೇಳಿರ್ಲಿಲ್ಲ ಅವರು. ಅದು ಮುಖ್ಯಮಂತ್ರಿ ಬದಲಾವಣೆಯೋ ಸಂಪುಟ ಬದಲಾವಣೆಯೋ ಯಾವ್ದಂತ ಹೇಳಿರ್ಲಿಲ್ಲ. ಬಹುಶಃ ಅವರಿಗೊಂದು ಸೂಚನೆ ಇತ್ತು ಅಂತ ನನಗೆ ಅನ್ನಿಸುತ್ತೆ. ಯಾಕೆ ಕೇಳಿದ್ರೆ ಸಿಎಂ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಅವರು ಗುರುತಿಸಿಕೊಂಡವರು. ಹಾಗಾಗಿ ಸಿದ್ದರಾಮಯ್ಯನವರು ಜೊತೆಗೆ ಆಪ್ತವಾಗಿ ಮಾತನಾಡ್ತಿರ್ಬೇಕಾಗಿರುವಂತಹ ಸಂದರ್ಭದಲ್ಲಿ ಒಂದಿಷ್ಟು ಈ ಚರ್ಚೆಗಳು ಕೂಡ ನಡೆದಿದೆ ಅಂತ ನನಗನ್ನಿಸುತ್ತೆ. ಈಗ ಆ ಬದಲಾವಣೆಯ ಒಂದು ಪರ್ವ ಒಂದು ಹಂತಕ್ಕೆ ಪೋಸ್ಟ್ ಪೋನ್ ಆಗಿದೆ ಅಂತ ನನ್ಗನ್ನಿಸ್ತಾ ಇದೆ. ಹೈಕಮಾಂಡ್ ಈಗ ಬಿಹಾರದ ಚುನಾವಣೆಯ ಬ್ಯುಸಿಯಲ್ಲಿರೋ ಕಾರಣಕ್ಕೋಸ್ಕರವಾಗಿ ಆ ಸೆಪ್ಟೆಂಬರ್ ಅಲ್ಲಿ ಆಗ್ಬೇಕಾಗಿರುವಂತಹ ಬದಲಾವಣೆ ಈಗ ನವೆಂಬರ್ ಅಥವಾ ಡಿಸೆಂಬರ್ ನಲ್ಲಿ ಆಗುತ್ತೆ ಅನ್ನುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಈಗ ನನಗನ್ನಿಸುವ ಮಟ್ಟಿಗೆ DCM DKಶಿ ಈ ಟರ್ಮ್ ನಲ್ಲಿ ಮುಖ್ಯಮಂತ್ರಿ ಆಗುವಂತ ಯಾವ ಬಯಕೆಯನ್ನು ಈಗ ಹೊಂದಿಲ್ಲ ಅಂತ ನನಗನ್ನಿಸುತ್ತೆ. ಯಾಕೆ ಕೇಳಿದ್ರೆ ಈ ಬಾರಿಯ ಬದಲಾವಣೆ ಆಗುವಂತಹ ಸಚಿವ ಸಂಪುಟದಲ್ಲಿ ತನ್ನ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರನ್ನ ಒಳಗೆಳೆದುಕೊಳ್ಬೇಕು ಅನ್ನುವಂತಹ ಉದ್ದೇಶದಲ್ಲಿ ಅವ್ರ ಕಾರ್ಯಚಟುವಟಿಕೆಗಳನ್ನ ನಾವು ಗಮನಿಸಬಹುದಾಗಿದೆ. ಸಿಎಂ ಸಿದ್ದರಾಮಯ್ಯನ ಆಪ್ತ ಬಳಗದಲ್ಲಿಯೂ ಕೂಡ ಒಂದಿಷ್ಟು ನಾಯಕರಿದ್ದಾರೆ, ಅವರನ್ನು ಕೂಡ ಈ ಬದಲಾವಣೆಯ ಸಂದರ್ಭದಲ್ಲಿ ಒಳಗೆಳೆದುಕೊಳ್ಬೇಕು ಅನ್ನುವಂತಹ ಉದ್ದೇಶವೂ ಕೂಡ ಸಿಎಂ ಸಿದ್ದರಾಮಯ್ಯನವರಿಗೆ ಇದೆ. ಹಾಗಾಗಿ ಸಿದ್ದರಾಮಯ್ಯ ಮತ್ತು DK Shivakumar ಯಾವ ರೀತಿಯಲ್ಲಿ ಹೈಕಮಾಂಡ್ ಅನ್ನ ಒಲಿಸ್ತಾರೆ ಅನ್ನುವುದನ್ನ ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕು. ಸಚಿವ ಸಂಪುಟ ಬದಲಾವಣೆಯ ಸಂದರ್ಭದಲ್ಲಿ ನಾವು ಸರ್ಕಾರ ಅಧಿಕಾರಕ್ಕೆ ಬರುವ ಹಂತದಲ್ಲಿ ನಾವು ಗಮನಿಸಿದ್ದೇವೆ, BK Hariprasad ಅವರಿಗೆ ಸಿಗ್ಬೇಕಾಗಿದ್ದಂತಹ ಪೋಸ್ಟ್ ಮಧು ಬಂಗಾರಪ್ಪನವರಿಗೆ ಸಿಗುತ್ತೆ. ಯಾಕೆ ಕೇಳಿದ್ರೆ ಎರಡು ಆಂಗಲ್ ಇದೆ ಅಲ್ಲಿ. ಶಿವಮೊಗ್ಗದಲ್ಲಿ ಒಂದು ಮಂತ್ರಿ ಬೇಕು ಅನ್ನುವ ಕಾರಣಕ್ಕೆ ಮತ್ತು ಬಂಗಾರಪ್ಪನವರ ಮಗ ಅನ್ನುವ ಕಾರಣಕ್ಕೆ JDS ನಿಂದ ಒಂದು ಕಾಂಗ್ರೆಸ್ಗೆ ಬಂದಿರುವಂತಹ ಒಬ್ಬ ನಾಯಕ ಅನ್ನುವ ಕಾರಣಕ್ಕೂ ಕೂಡ ಮಧು ಬಂಗಾರಪ್ಪನವರಿಗೆ ಒಂದು ವಿಶೇಷವಾದಂತಹ ಸ್ಥಾನವನ್ನ ಕೊಟ್ಟರು. DK Hariprasad ಅವರನ್ನ ಅಲ್ಲಿ ಕೈ ಬಿಡಲಾಗಿತ್ತು. ಆ ಸ್ಥಾನವನ್ನ ಈಗ ಮಧು ಬಂಗಾರಪ್ಪನವರಿಗೆ ಕೋಕ್ ಕೊಟ್ಟು DK Hariprasad ಅವರಿಗೆ ಸಚಿವ ಸ್ಥಾನವನ್ನ ಕೊಡುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಮತ್ತೆ ವಿಧಾನ ಪರಿಷತ್ನ ಸದಸ್ಯರಾಗಿ ಈಗಷ್ಟೇ ನೇಮಕಗೊಂಡಿರುವಂತಹ ರಮೇಶ್ ಬಾಬು ಅವರು ಕೂಡ, ಅವರಿಗೂ ಕೂಡ ಈ ಒಂದು ಸಚಿವ ಸಂಪುಟದಲ್ಲಿ ಸ್ಥಾನ ಸಿಗುತ್ತೋ ಅನ್ನುವಂತಹ ಪ್ರಶ್ನೆಯೂ ಕೂಡ ನಮಗೆ ಬಂದಿರೋದು. BG Govindappa ಇರ್ಲಿ, ಮತ್ತೆ ಶಿವಲಿಂಗೇಗೌಡ, ಇವರೆಲ್ಲರೂ ಕೂಡ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡವರು. ಹಾಗಾಗಿ ಸಚಿವ ಸಂಪುಟದಲ್ಲಿ ಇವರೆಲ್ಲರನ್ನೂ ಕೂಡ ಒಳಗೆ ಎಳೆದುಕೊಳ್ಳುವಂತಹ ಪ್ರಯತ್ನವನ್ನ ಸಿಎಂ ಸಿದ್ದರಾಮಯ್ಯ ಬಹಳ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಎಸ್, ಹಾಗಾದ್ರೆ ಎಸ್ ಶ್ರೀರಾಜ್, ಹಾಗಾದ್ರೆ DK Shivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ನಾಯಕರಿಗೆ ಕೋಕು ಬೀಳಬಹುದಾ?
ಒಟ್ಟಿನಲ್ಲಿ ಸಚಿವ ಸಂಪುಟ ಹೇಳಿ. ಆಕ್ಚುಲಿ ಏನಾಗಿದೆ ಕೇಳಿದ್ರೆ, ಹೈಕಮಾಂಡ್ಗೆ ಏನಾಗಿದೆ ಕೇಳಿದ್ರೆ, DCM DK Shivakumar ಅವರನ್ನ ತೀರಾ ನಿರ್ಲಕ್ಷಿಸೋದಕ್ಕೂ ಕೂಡ ಆಗಲ್ಲ. ಯಾಕೆ ಕೇಳಿದ್ರೆ, DCM DKಶಿ Congress ಆರ್ಥಿಕ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದಂತಹ ಸಂದರ್ಭದಲ್ಲಿ, ಈಗ ಚುನಾವಣೆಯ ಸಂದರ್ಭದಲ್ಲಿ ಇರ್ಲಿ ಅಥವಾ ಯಾವುದೋ ಒಂದು ಮೇಜರ್ ಸರ್ಜರಿ ಆಗುವಂತ ಸಂದರ್ಭದಲ್ಲಿ, ಪಕ್ಷಾಂತರ ಆಗುವಂತ ಸಂದರ್ಭದಲ್ಲಿ DKಶಿ ಹೈಕಮಾಂಡ್ಗೆ ಆರ್ಥಿಕ ಬೆನ್ನೆಲುಬಾಗಿ ನಿಂತವರು, ಮತ್ತೆ ಸೋನಿಯಾ ಗಾಂಧಿಗೆ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡವರು. ಹಾಗಾಗಿ DKಶಿಯ ಡಿಮ್ಯಾಂಡ್ ಗಳನ್ನ ಹೈಕಮಾಂಡ್ಗೆ ತೀರಾ ನಿರ್ಲಕ್ಷಿಸುವುದಕ್ಕೂ ಕೂಡ ಆಗಲ್ಲ. ಸಚಿವ ಸಂಪುಟದಲ್ಲಿ DKಶಿ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವವರನ್ನೂ ಕೂಡ ಒಂದಿಷ್ಟು ಜನರನ್ನ ಸೇರಿಸಿಕೊಳ್ಳುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ನಾವು ಮತ್ತೊಬ್ಬರನ್ನ ಗಮನಿಸಬೇಕು. ಪರಿಷತ್ನ ಸದಸ್ಯರಾಗಿರುವಂತಹ ಮಂಜುನಾಥ್ ಭಂಡಾರಿ ಅವರು, ಮಂಗಳೂರು ಮೂರು ಖರ್ಗೆ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡವರು. ಮಂಜುನಾಥ್ ಭಂಡಾರಿ ಅವರು ಈಗ ಕೆಪಿಸಿಸಿಯ ಕಾರ್ಯಾಧ್ಯಕ್ಷರು ಕೂಡ ಹೌದು. ಹಾಗಾಗಿ DKಶಿ ಅವರ ಜೊತೆಗೆ ಒಂದಿಷ್ಟು ಆಪ್ತ ಬಳಗದಲ್ಲಿ ಅವರು ಗುರುತಿಸಿಕೊಂಡಿದ್ದಾರೆ. ಮಂಜುನಾಥ್ Bhandari ಅವರನ್ನ DKಶಿ ಥ್ರೂ ಒಳಗೆ ಎಳೆದುಕೊಳ್ಳುವಂತಹ ಪ್ರಯತ್ನವೂ ಕೂಡ ಖರ್ಗೆ ಅವರು ಮಾಡಬಹುದು ಅನ್ನುವಂತಹ ಎಲ್ಲಾ ಲೆಕ್ಕಾಚಾರಗಳು ಈಗ ಕಾಣಿಸ್ತಾ ಇದೆ.
Okay
ಒಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರದ ಸರ್ಜರಿ ಏನಿದೆ, ಈ ಸಚಿವ ಸಂಪುಟದ ಸರ್ಜರಿ ಒಂದಿಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ನನಗನ್ನಿಸುವ ಮಟ್ಟಿಗೆ ಕಾಂಗ್ರೆಸ್ನಲ್ಲಿ ಒಂದು ಪದ್ಧತಿ ಇದೆ ಮತ್ತು ಒಂದು ಸಂಪ್ರದಾಯ ಇದೆ. ಯುವಕರಿಗೆ ಅಥವಾ ಹೊಸ ನಾಯಕರಿಗೆ ಅವಕಾಶವನ್ನು ಕೊಡೋದಿಲ್ಲ, ಹಿರಿಯರಿಗೆ ಹೆಚ್ಚು ಅವಕಾಶವನ್ನ ಕೊಡೋದು. ಅಂದ್ರೆ ಈಗ ಇರುವಂತಹ ಸಚಿವರನ್ನ ಗಮನಿಸಿ ನೀವು, ಪ್ರಿಯಾಂಕ್ ಖರ್ಗೆ ಮತ್ತು ಸಂತೋಷ್ ಲಾಡ್ ಅನ್ನ ಹೊರತುಪಡಿಸಿ ಎಲ್ಲರೂ ಸೀನಿಯರ್ ಮೋಸ್ಟ್ ಲೀಡರ್ ಇದ್ದಾರೆ ಕಾಂಗ್ರೆಸ್ನಲ್ಲಿ. ಬೇರೆ ಯಾರು ಕೂಡ ಇಲ್ಲ. ಬಹುಶಃ ಪ್ರದೀಪ್ ಈಶ್ವರ್ ಅಂತಹ ನಾಯಕರು ಕಾಂಗ್ರೆಸ್ನ ಪರವಾಗಿ ಎಷ್ಟೇ ಗುಡುಗಿದ್ರು, ಮಾತನಾಡಿದ್ರು, ಅಥವಾ ಚರ್ಚೆಗಳಲ್ಲಿ ಅಥವಾ ಸಾಮಾಜಿಕ ವಲಯದಲ್ಲಿ ಅವರು ಮಾತನಾಡಿದ್ರು ಕೂಡ ಅವ್ರನ್ನೆಲ್ಲ ಸಚಿವ ಸಂಪುಟಕ್ಕೆ ಎಳೆದುಕೊಳ್ಳುವಂತ ಯಾವ ಪ್ರಯತ್ನವನ್ನು ಕೂಡ ಕಾಂಗ್ರೆಸ್ ಮಾಡಲ್ಲ.
okay okay okay
Santosh Lad ಇರ್ಲಿ ಅಥವಾ ಪ್ರಿಯಾಂಕ್ ಖರ್ಗೆ ಇರ್ಲಿ ಅಥವಾ ಕೃಷ್ಣೇ ಬೈರೇಗೌಡ ಇರ್ಲಿ, ಅಂತ ಒಬ್ಬ ಬೌದ್ಧಿಕ ಮಟ್ಟದಲ್ಲಿ ಎತ್ತರದಲ್ಲಿರುವಂತಹ ನಾಯಕರನ್ನಷ್ಟೇ ಸಂಪುಟಕ್ಕೆ ಮತ್ತು ಮೇಲ್ದರ್ಜೆಗೆ ಎಳೆದುಕೊಳ್ಳುವಂತಹ ಪ್ರಯತ್ನವನ್ನ Congress ಎಂದಿಗೂ ಕೂಡ ಮಾಡುತ್ತೆ.
okay
ಬಹುಶಃ ಈ ಸರ್ಜರಿಯಲ್ಲೂ ಕೂಡ ಮಾಡುತ್ತೆ ಅಂತ ನನಗನ್ನಿಸುತ್ತೆ Kavya.
okay okay Shriraj, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಸ್, ಈಗಾಗಲೇ 2 ವರ್ಷದಲ್ಲಿ ಮಂತ್ರಿಗಳ ಕಾರ್ಯವೈಖರಿ ಹೇಗಿದೆ, ದಕ್ಷತೆಯಿಂದ ಕೆಲಸ ಮಾಡಿದವರಿಗೆ ಕೋಕ್ ಫಿಕ್ಸ್ ಎನ್ನಲಾಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗಿದೆ.